ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ದೀನತೆಯ ಪಾಠವನ್ನು ಕಲಿಯುವುದಕ್ಕೆ ನಮ್ಮನ್ನು ಕರ್ತನ ಸನ್ನಿಧಾನದಲ್ಲಿ ಒಪ್ಪಿಸಿಕೊಳ್ಳೋಣ. ನಾವು ದೀನತೆ ಅಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅಗತ್ಯ ಪ್ರಿಯರೇ. ಅದು ದೇವರ ಕೃಪಾ ಸಿಂಹಾಸನಕ್ಕೆ ಎರಗುವುದು ಮತ್ತು ಆತನನ್ನೇ ಆತುಕೊಳ್ಳುವುದು ಆಗಿದೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. ಅನೇಕ ವಿಷಯಗಳಲ್ಲಿ ನಮಗೆ ಕಷ್ಟ, ಸಂಕಷ್ಟಗಳು, ವೇದನೆಗಳು ಪ್ರವೇಶ ಮಾಡ್ತವೆ ಪ್ರಿಯರೇ. ಅವುಗಳ ಮಧ್ಯದಲ್ಲಿ ದೇವರನ್ನೇ ಹುಡುಕುವುದು ಮತ್ತು ನಾವು ಆತನ ಕೊಟ್ಟ ಸಂಗತಿಗಳಲ್ಲಿಯೇ ಸಂತೃಪ್ತರಾಗಿರುವುದು ಪ್ರೇರೆ. ಅದನ್ನು ನಾವು ಪೌಲನ ಮೂಲಕವಾಗಿ ಈ ದಿವಸ ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಫಿಲಿಪ್ಪಿ 4ನೇ ಅಧ್ಯಾಯದ 11ನೇ ವಚನದಿಂದ ನಾವು ನೋಡುವಾಗ, ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ, ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ, ಹಸಿದವನಾಗಿದ್ದರೂ, ಸಮೃದ್ಧಿಯುಳ್ಳವನಾಗಿದ್ದರೂ, ಕೊರತೆ ಉಳ್ಳವನಾಗಿದ್ದರೂ, ಯಾವ ಸ್ಥಿತಿಯಲ್ಲಿ ಇರುವವನಾಗಿದ್ದರೂ ಅದರ ಗುಟ್ಟು ನನಗೆ ತಿಳಿದಿದೆ. ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದೆ. ಇದು ದೀನತೆಯ ಒಂದು ಸತ್ಯ. ದೀನತೆಯನ್ನು ಅವರು ಜೀವಿಸುವ ಮಕ್ಕಳು, ಅವರಿಗೆ ಅನೇಕ ಕಷ್ಟಗಳು, ಜನರಿಂದ ಅಪಮಾನ, ನಿಂದೆಗಳು, ಅನೇಕ ವಿಷಯಗಳಲ್ಲಿ ಅವರಿಗೆ ಇಕ್ಕಟ್ಟು ಬಿಕ್ಕಟ್ಟು, ವೇದನೆಗಳು ತುಂಬಿ ಹಾಕಲ್ಪಟ್ಟಿರ್ತವೆ. ಅವುಗಳ ಮಧ್ಯದಲ್ಲಿಯೂ ನಾವು ಲೋಕ ಎಂಥ ಅಸಹ್ಯ, ಲೋಕದವರು ನಮ್ಮನ್ನು ಹೊಲಸು ಅನ್ನುವ ರೀತಿಯಲ್ಲಿ ನಮ್ಮನ್ನು ತಳ್ಳಿ ಹಾಕಿದ್ರು. ನೀವು ಅದನ್ನು ಒಂದು ವೇಳೆ 1 ಕೊರಿಂಥ 4ನೇ ಅಧ್ಯಾಯದಲ್ಲಿ 9ನೇ ವಚನದಿಂದ 13 ವಚನಗಳವರೆಗೆ ಅಲ್ಲಿ ಬರೀತಾನೆ. ಒಂದು ವಚನವನ್ನು ಮಾತ್ರ ನೋಡಿಕೊಳ್ಳೋಣ. ನಾವು ಈಗಿನವರೆಗೂ ಲೋಕದ ಕಸವೋ ಎಲ್ಲಾದರ ಹೊಲಸೋ ಎಂಬಂತೆ ಆಗಿದ್ದೇವೆ. ಪ್ರೇರೆ ನೋಡ್ರಿ, ಎಷ್ಟು ಉಪಕಾರ ಮಾಡಿದ್ದಾನೆ, ಎಷ್ಟು ಅವರಿಗೆ ಸತ್ಯವನ್ನು ಮಾರ್ಗ ತೋರಿಸಿಕೊಟ್ಟಿದ್ದಾನೆ. ಒಂದು ತಂದೆಯಂತೆ ತಾಯಿಯಂತೆ ಅವ್ರನ್ನ ಪೋಷಣೆ ಮಾಡಿದಂಥ ಒಬ್ಬ ಸೇವಕನನ್ನು ಅವರು ಕೇವಲ ಕೀಳಾಗಿ ಭಾವನೆ ಮಾಡಿದರು. ಆದರೂ ಅವುಗಳ ಮಧ್ಯದಲ್ಲಿ, ಅವರ ಮಧ್ಯದಲ್ಲಿ ದೀನನಾಗಿ ಸೇವೆ ಮಾಡುವಂಥ ಒಬ್ಬ ಮಹಾಸೇವಕನು, ತನ್ನನ್ನು ಎಲ್ಲರಿಗಿಂತಲೂ ಕಡಿಮೆಯಾಗಿ ಭಾವನೆ ಮಾಡಿಕೊಳ್ಳುವಂಥ ಮಹಾಸೇವಕನು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅಂಥ ಒಂದು ಜೀವಿತ ನಮಗೆ ಅನೇಕ ಜನರಿಂದ ಅನೇಕ ಅಪಮಾನ ನಿಂದೆಗಳು ಬರುವಾಗಲೂ ನಾವು ಜನರಿಗೆ ಐಶ್ವರ್ಯವನ್ನುಂಟು ಮಾಡುವ ರೀತಿಯಲ್ಲಿ ನಮ್ಮ ಜೀವಿತವನ್ನು ರೂಪಿಸಿಕೊಂಡು ಅವರೆದುರಿಗೆ ದೇವರ ಪ್ರಕಾಶವನ್ನು ಪ್ರತಿಬಿಂಬಿಸುವುದು ಅದು ದೀನತೆಯಾಗಿದೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. ಅವಾಗ ದೇವರು ನಮ್ಮನ್ನು ಬಹಳಷ್ಟು ಮೇಲಕ್ಕೆ ಅನೇಕ ಜನರ ಮುಂದೆ ನಾವು ನಿಲ್ಲುವುದಕ್ಕೆ ಸಹಾಯ ಕೊಡ್ತಾರೆ. ಅದು ಕ್ರಿಸ್ತನಲ್ಲಿರುವಂಥ ಸಾತ್ವಿಕವಾದ ಮನಸ್ಸು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದನ್ನು ಅಭ್ಯಾಸ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.